ಸ್ಥಳೀಯ ಚುನಾವಣೆಗಳಿಗೆಲ್ಲ ಮೈತ್ರಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೇತನ್ ಕುಮಾರ್. ಎಸ್, ಇಡೀ ರಾಜ್ಯದಲ್ಲಿ ಬಿಜೆಪಿ ಮತ್ತು ಜೆ ಡಿ ಎಸ್ ಪಕ್ಷ, ಒಂದು ರಾಷ್ಟ್ರೀಯ ಪಕ್ಷ ಮತ್ತು ಒಂದು ಪ್ರಾದೇ ಪ್ರಾದೇಶಿಕ ಪಕ್ಷ, ಎರಡೂ ಮೈತ್ರಿ ಮಾಡ್ಕೊಂಡಿರ್ತಕ್ಕಂಥದ್ದು ಬಹುಶಃ ಇಡೀ ದೇಶದ ಎಲ್ಲ ಜನತೆಗೂ ಕೂಡ ಗೊತ್ತಿದೆ. ಆದರೆ ಜೆ ಡಿ ಎಸ್ ಪಕ್ಷದ ವರಿಷ್ಠರು ಇರ್ತಕ್ಕಂಥ ದೇವೇಗೌಡರು ಸ್ಥಳೀಯ ಚುನಾವಣೆಗಳಿಗೆ ಮೈತ್ರಿ ಇಲ್ಲ ಅಂತ ಮಾತನಾಡಿರುವ ಕಾರಣ ಅನೇಕ ಚರ್ಚೆಗಳು ರಾಜಕಾರಣ ವಲಯದಲ್ಲಿ ಹುಟ್ಕೊಂಡಿದ್ದಾವೆ. ದೇವೇಗೌಡರು ಏನೇನು ಹೇಳಿದ್ರು ನೋಡ್ತಾ ಹೋಗೋಣ. ದೇವೇಗೌಡರು ಮೊನ್ನೆ ಎಲ್ಲ ಮಾಧ್ಯಮಗಳನ್ನು ಕುರಿತು ಮಾತನಾಡೋ ಸಂದರ್ಭದಲ್ಲಿ, ನಾವು ಲೋಕಸಭೆಯನ್ನ ಮೈತ್ರಿ ಆಗಿ ಎದುರಿಸಿದ್ದೇವೆ, ಅದರಲ್ಲಿ ಯಶಸ್ಸನ್ನು ಕೂಡ ಕಂಡುಕೊಂಡಿದ್ದೇವೆ. ಅದರಂತೆ ಲೋಕಸಭಾ ಮತ್ತು ವಿಧಾನಸಭೆಯಲ್ಲಿ ಮೈತ್ರಿಯಾಗಿ ಪಕ್ಷವನ್ನ ಮೈತ್ರಿಯನ್ನು ಮುಂದುವರಿಸ್ಕೊಂಡು ಹೋಗ್ತವೆ. ಆದರೆ ಸ್ಥಳೀಯ ಚುನಾವಣೆಗಳೇನಂತ ಬರ್ತವೆ, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್, ನಗರ ಪಾಲಿಕೆ ಈ ರೀತಿಯಾದ ಚುನಾವಣೆಗಳನ್ನು ಮೈತ್ರಿಯಿಂದ ನಡೆಸಲ್ಲ. ಜೆ ಡಿ ಎಸ್ ಅಭ್ಯರ್ಥಿ ಜೆ ಡಿ ಎಸ್ ಅಭ್ಯರ್ಥಿನೇ, ಬಿ ಜೆ ಪಿ ಅಭ್ಯರ್ಥಿ ಬಿ ಜೆ ಪಿ ಅಭ್ಯರ್ಥಿನೇ. ಈ ರೀತಿಯಾದ ಅಚ್ಚರಿಕೆಯ ಹೇಳಿಕೆಯನ್ನು ದೇವೇಗೌಡರು ಯಾಕೆ ಕೊಟ್ಟರು? ಇದರ ಹಿನ್ನೆಲೆ ಏನು? What is the strategy of politics ಅನ್ನೋದಾದರೆ, ಬಹುಶಃ ನಿಮ್ಗೆ ಗೊತ್ತಿರೋ ಹಾಗೆ ಪಟ್ಟಣ ಪಂಚಾಯಿತಿಗಳನ್ನು ಬಿ ಜೆ ಪಿ ಜೈಬೇರಿ ದಾಖಲಿಸ್ತು. ಅದಾದ್ಮೇಲೆ ವಿಜಯೇಂದ್ರ ಅವರು ಒಂದು ಮಾತನ್ನ ಹೇಳ್ತಾರೆ, ಇವತ್ತಿಗೂ ಕೂಡ ಎಲೆಕ್ಷನ್ ನಿಂತರೆ, ಇವತ್ತು ಎಲೆಕ್ಷನ್ನು ನಡೆದ್ರೆ ಚುನಾವಣೆಗಳು ಬಿ ಜೆ ಪಿ ಪಕ್ಷ ಸ್ವಂತ ಬಲದಿಂದ ಅಧಿಕಾರವನ್ನು ರಚಿಸ್ತದೆ ಅಂತ ಮಾತನ್ನ ವಿಜಯೇಂದ್ರ ಹೇಳಿದ್ರು. ವಿಜಯೇಂದ್ರ ಹೇಳಿದ ಆದ್ಮೇಲೆ ಬಹುಶಃ ದೇವೇಗೌಡರು ಕೂಡ ಅದನ್ನು ಒಪ್ಕೊಂಡ್ರು. ಆ ರೀತಿಯಾದ ಒಬ್ಬ ರಾಜ್ಯಾಧ್ಯಕ್ಷರಾಗಿ ಮಾತನಾಡೋದೇನು ತಪ್ಪೇನಿಲ್ಲ. ಆದರೆ ಲೋಕಸಭಾ ಮತ್ತು ರಾಜ್ಯಸಭಾ ಚುನಾವಣೆಗಳನ್ನು ಮೈತ್ರಿಯಾಗಿ ಎದುರಿಸ್ತವೆ, ಸ್ಥಳೀಯ ಚು ಚುನಾವಣೆಗಳನ್ನು ಎದುರಿಸೋದಿಲ್ಲ ಅಂತಕ್ಕಂಥ ಮಾತನ್ನು ಈ ಮಾಜಿ ಪ್ರಧಾನಿಗಳು ವರಿಷ್ಠರು ದೇವೇಗೌಡರು ಹೇಳ್ತಾರೆ. ಈ ಸ್ಥಳೀಯ ಚುನಾವಣೆಗಳಲ್ಲಿ ಮೈತ್ರಿ ಇರೋದಕ್ಕೂ ಬಿಡೋದಕ್ಕೂ ಯಾರಿಗೆಲ್ಲ ಪ್ಲಸ್ ಪಾಯಿಂಟ್, ಯಾರಿಗೆ ಮೈನಸ್ ಪಾಯಿಂಟ್ ಅಂತ ನೋಡೋದಾದರೆ, ಪ್ಲಸ್ಸು ಮತ್ತು ಮೈನಸ್ ಆಗ್ತಕ್ಕಂಥದ್ದು ಎರಡೂ ಕೂಡ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷಗಳಿಗೆ. ಎಲ್ಲೆಲ್ಲಿ ಬಿ ಜೆ ಪಿ ಸ್ಟ್ರಾಂಗ್ ಇರುತ್ತೋ ಅಲ್ಲಿ ಮೈತ್ರಿ ಅಭ್ಯರ್ಥಿ ಆಗಿದಾಗ ಜೆ ಡಿ ಎಸ್ ಅವರಿಗೆ ಕೊಟ್ಟಾಗ ಸೊ ಪಾಸಿಟಿವ್ ಆಗ್ತಾ ಇತ್ತು. ನನ್ನ ಪ್ರಕಾರ ಬಿ ಜೆ ಪಿ ಸ್ಥಳೀಯ ಚುನಾವಣೆಗಳಿಗೆ ಮೈತ್ರಿ ಇಲ್ಲದ ಕಾರಣ ಕಾಂಗ್ರೆಸ್ಗೆ ಇದು plus point. B J P ಮತ್ತು ಜೆ ಡಿ ಎಸ್ ಪಕ್ಷಗಳಿಗೆ ಒಂದೊಂದು ಕಡೆ ಪಾಸಿಟಿವ್, ಒಂದೊಂದು ಕಡೆ ನೆಗೆಟಿವ್ ಕೂಡ ಆಗಬಹುದು. ಒಟ್ಟಾರೆ ಈ ಸ್ಥಳೀಯ ಚುನಾವಣೆಗಳಿಗೆ ಮೈತ್ರಿ ಇಲ್ಲದ ಕಾರಣ ಕಾಂಗ್ರೆಸ್ಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಯಾಕೆಂದರೆ ಎರಡು ಪಕ್ಷಗಳು ಸೇರಿ ಚುನಾವಣೆ ಮಾಡೋದಕ್ಕೂ ಒಂದು ಪಕ್ಷ ಸೇರಿ ಚುನಾವಣೆ ಮಾಡೋದಕ್ಕೂ ಭಾಳ ವ್ಯತ್ಯಾಸವಿದೆ. ನನ್ನ ಪ್ರಕಾರ ಎಲ್ಪ್ ಫಾರ್ ಕಾಂಗ್ರೆಸ್ ಪಾರ್ಟಿ ಅಂದರೆ ತಪ್ಪಾಗಲಿಕ್ಕಿಲ್ಲ. ಎರಡನೇದು, ದೇವೇಗೌಡರು ಮುಂದುವರಿಸ್ತಾ ಮಾತನ್ನೇ ಹೇಳ್ತಾರೆ, ಯಾಕೆ ಸ್ಥಳೀಯ ಚುನಾವಣೆಗಳಿಗೆ ಮೈತ್ರಿ ಇಲ್ಲ ಅನ್ನೋ ಕಾರಣ ಆದರೆ, ನಾವೆಲ್ಲವನ್ನೂ ಕೂಡ ನರೇಂದ್ರ ಮೋದಿ ಅವರ ಹತ್ರ, ಅಮಿತ್ ಶಾ ಅವರ ಹತ್ರ ಚರ್ಚೆ ಮಾಡೋದಕ್ಕಾಗಲ್ಲ. ಪದೇ ಪದೇ ನಾವು ಲೋಕಸಭಾ ಮತ್ತು ರಾಜ್ಯಸಭಾ, ಲೋಕಸಭಾ ಮತ್ತು ವಿಧಾನಸಭೆ ಚುನಾವಣೆಗಳು, ಎಮ್ ಎಲ್ ಎ ಮತ್ತು ಎಂ ಪಿ ಚುನಾವಣೆಗಳ ಆಕಾಂಕ್ಷಿಗಳನ್ನ ಪಟ್ಟಿ ಇಟ್ಕೊಂಡು ಹೋಗಿ ನಾವು ಚುನಾವಣೆಗಳನ್ನ ಕೇಳ್ಬೋದು. ಅಭ್ಯರ್ಥಿಗಳನ್ನ ಯಾರು ಹಾಕಬೇಕು, ನಿಮ್ಮದಕ್ಕೆ ಯಾವ ಕ್ಷೇತ್ರ ಬೇಕು, ನಮ್ಗೆ ಯಾವ ಕ್ಷೇತ್ರ ಬೇಕು, ಈ ರೀತಿ ಮಾತನಾಡಿದಾಗ ರೆಸ್ಪಾನ್ಸ್ ಮಾಡ್ತಾರೆ. ಆದರೆ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಈ ರೀತಿಯ ಸ್ಥಳೀಯ ಚುನಾವಣೆಗಳಿಗೆ ಪದೇ ಪದೇ ಮೋದಿಯವರ ಹತ್ರ, ಶಾ ಅವರ ಹತ್ರ ಹೋಗೋದಕ್ಕಾಗಲ್ಲ. ಹಾಗಾಗಿ ಸ್ಥಳೀಯ ಚುನಾವಣೆಗಳಿಗೆ ಮೈತ್ರಿ ಇಲ್ಲ ಅಂತಕ್ಕಂಥ ಕಾರಣವನ್ನು ಸನ್ಮಾನ್ಯ ದೇವೇಗೌಡರು ಕೊಡ್ತಾರೆ. ಮತ್ತು ಸ್ಥಳೀಯ ಚುನಾವಣೆಗಳು ಏನು ಸರ್ಕಾರ ಹೇಳ್ತು, ಏಪ್ರಿಲ್ ಮೇಯಲ್ಲಿ ನಾವು ಚುನಾವಣೆಗಳನ್ನ ನಡೆಸಬೇಕು ಸ್ಥಳೀಯ ಚುನಾವಣೆಗಳಂತ ಏನು ಸಚಿವ ಸಂಪುಟ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಅದರಂತೆ ಜೆ ಡಿ ಎಸ್ ಪಕ್ಷ ಜನವರಿ ಇಪ್ಪತ್ತ್ ಮೂರನೇ ತಾರೀಕು ಹಾಸನದಲ್ಲಿ ಕಾರ್ಯಕ್ರಮ, ಹದಿನೆಂಟನೇ ತಾರೀಕು ಬೆಂಗಳೂರಲ್ಲಿ ಕಾರ್ಯಕ್ರಮವನ್ನು ಇಟ್ಕೊಂಡು ಸ್ಥಳೀಯ ಚುನಾವಣೆಗಳ ಕಾರ್ಯಕ್ರಮಕ್ಕೆ ಲಗ್ಗೆ ಇಟ್ಟಿದೆ ಜೆ ಡಿ ಎಸ್ ಪಕ್ಷ ಅಂದರೆ ತಪ್ಪಾಗ್ಲಿಕ್ಕೆ ಸಾಧ್ಯವಿಲ್ಲ. ಮತ್ತು ಸ್ಥಳೀಯ ಚುನಾವಣೆಗಳಿಗೆ ಮೈತ್ರಿ ಇಲ್ಲ, ವಿಧಾನಸಭೆ ಲೋಕಸಭೆಗೆ ಮೈತ್ರಿ ಇದೆ. ಆದರೆ ಎಮ್ ಎಲ್ ಸಿಗಳಿಗೆ ಯಾವ ರೀತಿ ಮಾಡ್ತಾರೆ ಅನ್ನೋ ಪ್ರಶ್ನೆ ಉಟ್ಕೊಂಡ್ರೆ, ಒಟ್ಟಾರೆ ನಾಲ್ಕು ಎಮ್ ಎಲ್ ಸಿ ಸ್ಥಾನಗಳು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿಯಲ್ಲಿ ಇದ್ದಾವೆ. ಅದರಲ್ಲಿ ಮೂರು ಬಿ ಜೆ ಪಿಯನ್ನು ತೆಗೆದುಕೊಂಡ್ರೆ ಒಂದು ಜೆ ಡಿ ಎಸ್ ಪಕ್ಷ ಮೈತ್ರಿ ಅಭ್ಯರ್ಥಿಯನ್ನು ಎಮ್ ಎಲ್ ಸಿ ಅಭ್ಯರ್ಥಿ ಸ್ಥಾನವನ್ನು ತೆಗೆದುಕೊಳ್ತದೆ ಅನ್ನುವ ಸುದ್ದಿ ಇದೆ. ಬಹುಶಃ ನನ್ನ ಪ್ರಕಾರ ದೇವೇಗೌಡರು ಈ ದೇಶವನ್ನು ಕಂಡಿರ್ತಕ್ಕಂಥ, ರಾಜಕಾರಣದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಅಪ್ರತಿಮ ಕನ್ನಡಿಗ. ಕರ್ನಾಟಕದಿಂದ ಯಾರಾದರೂ ಪ್ರಧಾನಮಂತ್ರಿ ಆಗಿದ್ದಾರೆ ಅಂದರೆ ಬಹುಶಃ ಅದು ನರ ದೇವೇಗೌಡರು, ಮಣ್ಣಿನ ಮಗ ಅಂತ ಗುರುತಿಸ್ಕೊಂಡವರು. ಅವರು ಈ ರೀತಿಯಾದ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಅನ್ನೋದಾದರೆ ನನ್ನ ಪ್ರಕಾರ ಇದರ ಹಿಂದಿನ ಅರ್ಥವೇನು, ಇದರ ಹಿಂದಿನ ಭಾವನೆಗಳೇನು, ಎಲ್ಲವೂ ಕೂಡ ಸದ್ಯದಲ್ಲೇ ಗೊತ್ತಾಗ್ತದೆ. ಯಾರಿಗೆ ಪ್ಲಸ್ಸು ಯಾರಿಗೆ ಮೈನಸ್ ಅಂತ ಹೇಳೋದಾದರೆ ನನ್ನ ಪ್ರಕಾರ ಈ ಮೈತ್ರಿ ಕೆಲವು ಸಂದರ್ಭದಲ್ಲಿ ಬಿ ಜೆ ಪಿಗೂ ಪ್ಲಸ್ ಆಗ್ಬೋದು, ಜೆ ಡಿ ಎಸ್ಗೂ ಪ್ಲಸ್ ಆಗ್ಬೋದು, ಕೆಲವು ಸಂದರ್ಭದಲ್ಲಿ ಕಾಂಗ್ರೆಸ್ಗೂ ಪ್ಲಸ್ ಆಗ್ಬೋದು, ನೆಗೆಟಿವ್ ಕೂಡ ಆಗ್ಬೋದು ಮೂರು ಪಕ್ಷಗಳಿಗೆ. ಅದು ಕ್ಷೇತ್ರಗಳ ಮೇಲೆ ಡಿಪೆಂಡ್ ಆಗುತ್ತೆ. ಆದರೆ ನನ್ನ ಮನಸ್ಸಿಗೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಎರಡು ಪಕ್ಷಗಳು ಚುನಾವಣೆಗಳನ್ನು ಎದುರಿಸಿದಾಗ ಕಾಂಗ್ರೆಸ್ಗೆ ನೆಗೆಟಿವ್ ಆಗ್ತಾ ಇತ್ತು, ಅಂದರೆ ಕುಗ್ತಿದ್ರು ಸ್ವಲ್ಪ ಎರಡು ಪಕ್ಷಗಳು ಒಂದಾದಿ. ಬಟ್ ಕಾಂಗ್ರೆಸ್ ಒಂದು ಕಡೆ, ಬಿ ಜೆ ಪಿ ಒಂದು ಕಡೆ, ಜೆ ಡಿ ಎಸ್ ಒಂದು ಕಡೆ, ಮೂರು ಪಕ್ಷಗಳು ಸ್ಪರ್ಧೆ ಮಾಡಿದಾಗ ಯಥಾವತ್ತಾಗಿ ಅದೇ ಚಾಡಿ ಮತ್ತೆ ರಾಜಕಾರಣದಲ್ಲಿ ಮುಂದುವರಿತದೆ. ಹಾಗಾಗಿ ಈ ಒಂದು ಸ್ಥಳೀಯ ಚುನಾವಣೆಗಳಲ್ಲಿ ಮೈತ್ರಿ ಇಲ್ಲ ಇರ್ತಕ್ಕಂಥದ್ದು ಯಾರಿಗೆ ಪ್ಲಸ್ಸು ಯಾರಿಗೆ ಮೈನಸ್ಸು, ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮುಖಾಂತರ ತಿಳಿಸಿ. ಈ ರೀತಿಯಾದ ಹೆಚ್ಚೆಚ್ಚು ಮಾಹಿತಿಗಳನ್ನು ನಿಮ್ಮ ಮುಂದೆ ತರ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡ್ತೇನೆ. ಸದಾ ವೀಕ್ಷಣೆ ಮಾಡಿ. ಎಲ್ರಿಗೂ ನಮಸ್ಕಾರ.